ಮೂರು ಅಂಶಗಳ ಬಗ್ಗೆ ಅಭಿಪ್ರಾಯವನ್ನು ತಿಳಿಸಲಿಕ್ಕಾಗಿ ಈ ಪತ್ರಿಕಾಗೋಷ್ಠಿ, ಮಾಧ್ಯಮಗೋಷ್ಠಿ. ಬಹುಮುಖ್ಯವಾಗಿ ಚರ್ಚೆಯಾಗ್ತಾ ಇರತಕ್ಕಂಥ ಮೊದಲ ವಿಷಯ ಅಂತ ಹೇಳಿದರೆ, ಈ ವೀರಶೈವ ಮತ್ತು ಲಿಂಗಾಯತ ಎರಡೂ ಒಂದಾಗಬೇಕು ಅನ್ನೋದು ಒಂದು ಕಡೆ ನಿಲುವು, ಇಲ್ಲ ಬೇರೆ ಬೇರೆ ಆಗಬೇಕು, ಆ ಎರಡೂ ಒಂದೇ ಅಲ್ಲ ಅನ್ನುವಂಥದ್ದು ಮತ್ತೊಂದು ನಿಲುವು. ಆದರೆ ಬಹುಪಾಲು ಜನರು ವೀರಶೈವ ಲಿಂಗಾಯತ ವ್ಯಾಪ್ತಿಯ ಒಳಗೆ ಬರುವಂಥ ಬಹುಪಾಲು ಜನರು ವೀರಶೈವ ಲಿಂಗಾಯತ ಒಂದಾಗಿ ಹೋಗಬೇಕು ಅಂತ ಬಯಸ್ತಾರೆ. ಕೆಲವರು ಒಂದಿಷ್ಟು ಜನ ವಿದ್ಯಾವಂತರು, ನಗರ ಪ್ರದೇಶಗಳಲ್ಲಿರುವ ಮಧ್ಯಮ ವರ್ಗದ ಜನರು, ಇಲ್ಲ ನಾವು ಪ್ರತ್ಯೇಕವಾಗಿ ಹೋಗಬೇಕು ಅಂತ ಅವರವರದೇ ಕಾರಣಗಳಿಗಾಗಿ ಅವರ ಅಭಿಪ್ರಾಯಗಳನ್ನು ಮಂಡಿಸ್ತಾ ಇದ್ದಾರೆ ಈಗ. ಅದಕ್ಕೆ ಈ ವಿವಾದ ಇಂದಿಂದಲ್ಲ, ನನ್ನ ಗಮನಕ್ಕೆ ಬಂದ ಹಾಗೆ 80ನೇ ಇಸ್ವಿ ನನಗೆ ಬಹಳ ಸ್ಪಷ್ಟವಾಗಿ ಆ ಕಾಲಮಾನದ ಘಟನಾವಳಿಗಳು ನೆನಪಿದೆ. 80ನೇ ಇಸ್ವಿಯಿಂದ ಇದು ಚರ್ಚೆ ಆಗ್ತಾನೇ ಇದೆ. ಒಂದು ಗೊಂದಲದ ವಿಷಯವಾಗಿ ಮತ್ತೆ ಮತ್ತೆ ಪುನರಾವರ್ತನೆ ಆಗ್ತಾನೇ ಇದೆ. ಈ ಗೊಂದಲ ಗೂಡಾಗಿರ್ತಕ್ಕಂಥ ಈ ವಿಷಯವನ್ನ ಇಷ್ಟು ದೀರ್ಘಕಾಲ ಮುಂದುವರಿಸಬಾರ್ದಾಗಿತ್ತು. ವೀರಶೈವ ಮಹಾಸಭೆ ಇವತ್ತು ವೀರಶೈವ ಲಿಂಗಾಯತ ಮಹಾಸಭೆ ಅಂತೇಳಿ ಪುನರ್ನಾಮಕರಣ ಆಗಿರ್ತಕ್ಕಂಥ ಒಂದು ಸಂಘಟನೆ ಈ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಪ್ರಯತ್ನ ಪಡಬೇಕಾಗಿತ್ತು. ಅಷ್ಟೇ ಅಲ್ಲ, ಬರುವ ಕೇಂದ್ರ ಸರ್ಕಾರದಿಂದ ಜಾತಿ ಜನಗಣತಿ ಏನ್ ನಡೆಯುತ್ತಲ್ಲ, ಆ ಹೊತ್ತಿಗಾದ್ರೂ ಕೂಡ ಈ ಒಂದು ಜೀವಂತ ಸಮಸ್ಯೆಯನ್ನ ಬಗೆಹರಿಸಿ ಪರಿಹಾರ ಕಂಡುಕೊಳ್ಳುವಂತಹ ಒಂದು ಪ್ರಯತ್ನವನ್ನ ವೀರಶೈವ ಲಿಂಗಾಯತ ಮಹಾಸಭೆ ನಿಷ್ಪಕ್ಷಪಾತವಾಗಿ ಮತ್ತು ಪ್ರಾಮಾಣಿಕವಾಗಿ ಅದನ್ನ ಮಾಡಬೇಕಾಗುತ್ತದೆ ಅಂತ. ಏನದು, ಯಾವ ರೀತಿ ಆ ಸಂಸ್ಥೆ ಮಾಡಬಹುದು ಈ ವಿಷಯವಾಗಿ ಅಂದರೆ, ವೀರಶೈವ ಲಿಂಗಾಯತ ವ್ಯಾಪ್ತಿಯ ಒಳಗೆ ಬರುವಂಥ ಗುರು ವರ್ಗ ಮತ್ತು ವಿರಕ್ತ ವರ್ಗದ ಸ್ವಾಮೀಜಿಗಳನ್ನ ಮತ್ತು ಎಲ್ಲ ಹಾಲಿ ಮತ್ತು ಮಾಜಿ ರಾಜಕಾರಣಿಗಳನ್ನ, ರಾಜಕೀಯ ನಾಯಕರನ್ನ, ಈ ಧರ್ಮದ ವ್ಯಾಪ್ತಿಯ ಒಳಗೆ ಬರುವ ವಿದ್ವಾಂಸರು, ವಿಮರ್ಶಕರು, ಸಾಹಿತಿಗಳು, ಚಿಂತಕರು, ಹೋರಾಟಗಾರರು ಇವರನ್ನ ಮತ್ತು ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳನ್ನ ಅವ್ರದ್ದೊಂದು ಪಟ್ಟಿ ಮಾಡಿ, ಪಟ್ಟಿ ಸಿದ್ಧನೇ ಇದೆ, ಏನು ಕಷ್ಟ ಅಲ್ವೇ ಇಲ್ಲ. ಮತ್ತು ಸಮಾಜದೊಳಗಿನ ಪ್ರತಿಷ್ಠಿತ ವೈದ್ಯರು, ಅಂದರೆ ಖ್ಯಾತನಾಮರಾದಂಥ ವಕೀಲರು, ವೈದ್ಯರು, ಇಂಜಿನಿಯರ್ಗಳು, ಬೇರೆ ಬೇರೆ ಕ್ಷೇತ್ರಗಳ ಗಣ್ಯರ ಅಭಿಪ್ರಾಯ ಮತದಾನಕ್ಕೆ ಹಾಕುವ ಮೂಲಕ ಒಂದು ಮತದಾನವನ್ನು ಏರ್ಪಡಿಸಿ ಈ ವಿಷಯಗಳನ್ನು ಅವ್ರ ಮುಂದಿಟ್ಟು ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ಒಂದು ಪರಿಹಾರವನ್ನು ಕಂಡುಕೊಳ್ಬೇಕು. ಮೂರನೇ ಎರಡರಷ್ಟು ಬಹುಮತ ಯಾವುದರ ಪರವಾಗಿ ಬರುತ್ತೆ ಅದರಂತೆ ಸಮಾಜ ಹೋಗಬೇಕಾಗ್ತದೆ, ಅದನ್ನು ಒಪ್ಕೊಳ್ಬೇಕಾಗುತ್ತೆ ಎಲ್ಲರೂ. ಹಾಗಾಗಿ ಈ ದೃಷ್ಟಿಯಿಂದ ವೀರಶೈವ ಲಿಂಗಾಯತ ಮಹಾಸಭೆ ಈ ವಿಚಾರಕ್ಕೆ ಸಮಾಜದ ಹಿತದೃಷ್ಟಿಯಿಂದ, ಧರ್ಮದ ಹಿತದೃಷ್ಟಿಯಿಂದ ಒಂದು ಸೂಕ್ತವಾದಂಥ ನಿರ್ಣಯವನ್ನು ತೆಗೆದುಕೊಂಡು ಈ ಕಾರ್ಯವನ್ನು ಮಾಡಿದರೆ ಒಂದು ಪರಿಹಾರ ಸಿಗುತ್ತೆ ಅನ್ನುವಂತಹ ವಿಶ್ವಾಸ ನನ್ನದು. ಆ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡಬೇಕು ಮತ್ತು ನಿಷ್ಪಕ್ಷಪಾತವಾಗಿ ಮಾಡಬೇಕು. ಆದರೆ ನಾನೀಗಾಗಲೇ ಹೇಳಿದ ಹಾಗೆ ಬಹುಪಾಲು ಜನ ಒಟ್ಟಾಗಿ ಹೋಗಬೇಕು ಅನ್ನುವಂಥ ನಿಲುವಿನವರಾಗಿದ್ದಾರೆ. ಒಡಿಬಾರದು, ಸಮಾಜ ಒಡಿಬಾರದು ಅಂತ. ಈ ಚರ್ಚೆ ಏನಿದೆ ಇದು ಇಂದು ನಿನ್ನೆಯ ಚರ್ಚೆಯಲ್ಲ. 12ನೇ ಶತಮಾನದಲ್ಲಿಯೇ ಮೊದಲ ಘಟ್ಟದಲ್ಲಿಯೇ ಈ ಚರ್ಚೆ ಶುರುವಾಯಿತು. ಒಂದು ಕಡೆ ಬಸವಣ್ಣನವರ ನೇತೃತ್ವದಲ್ಲಿ ಆ ಕಾಲಘಟ್ಟದ ವಿವಿಧ ಸಮುದಾಯಗಳ ಪ್ರಜ್ಞಾವಂತರು ಒಂದು ಕಡೆ ಸೇರಿ ಒಂದು ಹೊಸ ಸಮಾಜ ನಿರ್ಮಾಣದ ದಾರಿಯನ್ನ ಒಂದು ಕಡೆ ಕಂಡುಕೊಂಡ್ರು. ರೇವಣ ಸಿದ್ಧರು ಮತ್ತು ಸಿದ್ದರಾಮರ ನೇತೃತ್ವದಲ್ಲಿ ಇನ್ನೊಂದು ಕಡೆ ಇದೇ ಆಶಯಗಳನ್ನು ಇಟ್ಟುಕೊಂಡು ಅವರು ಪ್ರಯತ್ನಶೀಲರಾದರು. ಅಲ್ಲಿ 12ನೇ ಶತಮಾನದಲ್ಲಿ ಎರಡು ಪ್ರಮುಖ ನಾಯಕತ್ವಗಳು ಕಂಡುಬರುತ್ತೆ. ಒಂದು ಬಸವಣ್ಣನವರ ನೇತೃತ್ವದ ನಾಯಕತ್ವ, ಇನ್ನೊಂದು ರೇವಣ ಸಿದ್ಧರು ಮತ್ತು ಸಿದ್ದರಾಮರ ನೇತೃತ್ವದ ನಾಯಕತ್ವ. ಸಂಪ್ರದಾಯಸ್ಥರು ರೇವಣ ಸಿದ್ಧರು ಮತ್ತು ಸಿದ್ದರಾಮರ ಪರವಾಗಿ ನಿಲ್ತಾರೆ ಸಂಪ್ರದಾಯಸ್ಥರು. ಪ್ರಗತಿಪರರು ಸ್ವಲ್ಪ ಉದಾರವಾದ ಚಿಂತನೆ ಮಾಡ್ತಕ್ಕಂಥವ್ರು ಬಸವಣ್ಣನವರ ನೇತೃತ್ವದಲ್ಲಿ ಸೇರ್ತಾರೆ. ಹಾಗಾಗಿ ಇದು 12ನೇ ಶತಮಾನದ ಸಮಸ್ಯೆ ಇದು. ಆದರೆ ಆ ಕಾಲಘಟ್ಟದ ಹಿರಿಯರೆಲ್ಲರೂ ಒಂದಾಗಿ ಇಲ್ಲ, ನಾವು ಹೀಗೆ ಹೋಗಬಾರ್ದು, ಒಟ್ಟಾಗಿನೇ ಹೋಗಬೇಕು ಅಂತ ಅವತ್ತು ಚಿಂತನೆ ಮಾಡಿದರು. ಎರಡನೇ ಕಾಲಘಟ್ಟ ಯಾವುದು ಅಂದರೆ 16 ಮತ್ತು 17ನೇ ಶತಮಾನ. ಮತ್ತೆ ಈ ಸಮಸ್ಯೆ ಉದ್ಭವಿಸ್ತು ಈ ಧರ್ಮದಲ್ಲಿ. ಈ ವೀರಶೈವ ಲಿಂಗಾಯತ ಅನ್ನುವಂಥ ಸಮಸ್ಯೆ ಎರಡನೆಯ ಕಾಲಘಟ್ಟ 16 ಮತ್ತು 17ನೆಯ ಶತಮಾನದಲ್ಲಿ ಕಾಣಿಸಿಕೊಳ್ತದೆ. ತೋಂಟದ ಸಿದ್ಧಲಿಂಗ ಯತಿಗಳ ನಂತರ ವಿರಕ್ತ ಮಠಗಳು ನಿರ್ಮಾಣ ಆದವು. ಅದಕ್ಕೂ ಮೊದಲು ವಿರಕ್ತ ಮಠಗಳು ಇರಲಿಲ್ಲ.
ಕೇವಲ ಗುರುವರ್ಗದ ಮಠಗಳು ಮಾತ್ರ ಇದ್ದವು. 16ನೇ ಶತಮಾನದ ನಂತರ ವಿರಕ್ತ ವರ್ಗದ ಮಠಗಳು ಕಾಣಿಸಿಕೊಂಡವು. ಆಗಲೂ ಕೂಡ ಸಮಾಜ ಒಡೆದು ಹೋಗಬಾರದು ಅಂತ ಹೇಳಿ ಮತ್ತೆ ಸಮಾಜವನ್ನು ಒಂದುಗೂಡಿಸುವ ಪ್ರಯತ್ನವಾಗಿ ಗುರು ವಿರಕ್ತರು ತಮ್ಮ ತಮ್ಮ ಕರ್ತವ್ಯವನ್ನು ಮಾಡಿಕೊಂಡು ಹೋಗಬೇಕು. ಒಂದು ಕರ್ತವ್ಯದ ವಿಭಜನೆ ಆಯಿತು, ಡಿವಿಷನ್ ಆಫ್ ಲೇಬರ್ ಆಯ್ತು. ಅವಾಗ ಉದಾರವಾದಿ ಜಂಗಮರು ಏನು ಮಾಡಿದರು, ಗುರುವರ್ಗದಲ್ಲೂ ಇದ್ದ ವಿರಕ್ತ ಪರಂಪರೆಗೆ ಬಂದು ಬಸವಣ್ಣನವರ ವಿಚಾರಗಳನ್ನು ಪ್ರತಿಪಾದನೆ ಮಾಡಲಿಕ್ಕೆ ಹೊರಟರು. ಎರಡನೇ ಘಟ್ಟ ಅದು. ಮತ್ತೆ ಅವಾಗ ಶಾಂತವಾಗಿದ್ದಂಥ ಈ ಸಮಸ್ಯೆ ಮತ್ತೆ ಈಗ ನಮ್ಮ ಕಾಲಘಟ್ಟದಲ್ಲಿ 20ನೇ ಶತಮಾನದ ಉತ್ತರಾರ್ಧದಲ್ಲಿ ಇದು ಕಾಣಿಸಿಕೊಂಡಿದೆ. 21ನೇ ಶತಮಾನದ ಇದರಲ್ಲೂ ನಾವೀಗ ಇದನ್ನ ನೋಡ್ತಾ ಇದ್ದೀವಿ. 1975ಕ್ಕೆ ಮೊದಲು ಮೂರನೇ ಕಾಲಘಟ್ಟದಲ್ಲಿ ಈ ಸಮಸ್ಯೆ ಇರಲಿಲ್ಲ. 75ರ ನಂತರ ಈ ಸಮಸ್ಯೆ ಮತ್ತೆ ಕಾಣಿಸಿಕೊಂಡಿದೆ. ಈಗ 75 ವರ್ಷ ಆದರೂ ನಮ್ಮ ಮೂರನೇ ಕಾಲಘಟ್ಟದಲ್ಲಿ ಈ ಸಮಸ್ಯೆಯನ್ನು ಬಗೆಹರಿಸುವ ಪ್ರಯತ್ನ ಆಗಿಲ್ಲ. ವೀರಶೈವ ಮಹಾಸಭೆ ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಈ ಸಮಸ್ಯೆಯನ್ನು ಬಗೆಹರಿಸುವಂಥ ಪ್ರಯತ್ನ ಆಗಬೇಕು ಅಂತ. ಇನ್ನೊಂದು ಮುಖ್ಯವಾದ ಅಂಶ ಅಂದರೆ ವೀರಶೈವರು ಲಿಂಗಾಯತರು ಹಿಂದೂಗಳು ಅಲ್ಲ ಅನ್ನುವಂಥ ಇದು, ಇಲ್ಲ ಹಿಂದೂಗಳು ಹಿಂದುತ್ವದ ಭಾಗ ಅನ್ನೋದು ಇನ್ನೊಂದು ಪ್ರಮುಖವಾದ ಚರ್ಚೆಯ ವಿಷಯ ಆಗಿದೆ. ಪ್ರಾಮಾಣಿಕವಾಗಿ ಹೇಳಬೇಕಂತ ಹೇಳಿದರೆ ವೀರಶೈವ ಲಿಂಗಾಯತ ಅನ್ನುವಂಥದ್ದು ಬಸವಣ್ಣವರು ಹೇಳಿದ ಹಾಗೆ ಅವತ್ತೇ ಅದನ್ನು ಘೋಷಣೆ ಮಾಡಿದ್ದಾರೆ ಅವರು. ಲೋಕದಂತೆ ಬಾರರು, ಲೋಕದಂತೆ ಇಹರು, ಲೋಕದಂತೆ ಓಹರು ನೋಡಯ್ಯ, ಕೂಡಲ ಸಂಗನ ಶರಣರು ಸ್ವತಂತ್ರರು ಅನ್ನುವ ಮಾತನ್ನ 12ನೇ ಶತಮಾನದಲ್ಲಿ ಹೇಳಿದ್ದಾರೆ. ನಾವು ಸ್ವತಂತ್ರವಾದ ದಾರಿಯಲ್ಲಿ ಹೋಗ್ತಿದ್ದೀವಿ ಅನ್ನುವ ಮಾತನ್ನು ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ವೀರಶೈವ ಲಿಂಗಾಯತ ಹಿಂದೂ ಧರ್ಮದ ಅಂಗ ಅಲ್ಲ, ಆದರೆ ಯಾವುದೇ ಕಾರಣಕ್ಕೂ ಹಿಂದೂ ಧರ್ಮದ ವಿರೋಧಿ ಅಲ್ಲ. ಇದು ನಾವು ಬಹಳ ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಎರಡೂ ಪ್ರತಿಪಾದಕರು ಏನಿದಾರಲ್ಲ ಅವರಿಬ್ಬರೂ ಅರ್ಥ ಮಾಡ್ಕೊಳ್ಬೇಕು. ಹಿಂದೂಗಳಲ್ಲ ವೀರಶೈವ ಲಿಂಗಾಯತರು, ಹಿಂದೂ ಧರ್ಮದ ಭಾಗ ಅಲ್ಲ, ಅಂದ್ರೆ ಅಂಗ ಅಲ್ಲ, ಇವು ಸ್ವತಂತ್ರ ಧರ್ಮ. ಆದರೆ ಹಿಂದೂ ಧರ್ಮಕ್ಕೆ ವಿರೋಧಿಗಳಾಗಿಲ್ಲ, ಆಗಬೇಕಾಗಿಲ್ಲ. ಇದು ಬಹಳ ಸ್ಪಷ್ಟವಾಗಿರಬೇಕು. ಯಾಕೆ ಅಂತ ಹೇಳಿದ್ರೆ ಇವತ್ತು ಭಾರತ ದೇಶದಲ್ಲಿ ಅತ್ಯಧಿಕ ಭಕ್ತರು ಇರೋದು ಶಿವನಿಗೆ. ಶಿವನ ಭಕ್ತರೇ ಅತ್ಯಧಿಕ ಸಂಖ್ಯೆಯ ಜನರಿದ್ದಾರೆ. ಶೈವದಿಂದ ವೀರಶೈವ ಬಂದಿದೆ, ಲಿಂಗಾಯತ ಬಂದಿದೆ. ಎರಡಕ್ಕೂ ಮೂಲ ಶೈವ ಧರ್ಮ, ಶಿವಧರ್ಮವೇ ಮೂಲ. ಹಾಗಾಗಿ ಶಿವನ ಭಕ್ತರು ಹಿಂದೂ ಪರಂಪರೆಯಲ್ಲಿ ಅಸಂಖ್ಯಾತ ಸಂಖ್ಯೆಯ ಜನರಿದ್ದಾರೆ. ಆದ್ದರಿಂದ ನಾವು ಹಿಂದೂ ಧರ್ಮವನ್ನು ಬಿಟ್ಕೊಡ್ಲಿಕ್ಕಾಗಲ್ಲ, ಬಿಟ್ಕೊಡಬಾರ್ದು ಕೂಡ. ಹಾಗಾಗಿ ನಮ್ಮ ಅಸ್ಮಿತೆಗಾಗಿ ನಮ್ಮ ಸಿದ್ಧಾಂತ ಆಚರಣೆಗಳ ಸ್ವಂತಿಕೆಯನ್ನ ಉಳಿಸಿಕೊಳ್ಳಲಿಕ್ಕಾಗಿ ನಾವು ಸ್ವತಂತ್ರರೇ ವಿನಃ ಹಾಗಂತ ಹಿಂದೂ ಧರ್ಮಕ್ಕೆ ನಾವು ಯಾರೂ ವಿರೋಧಿಗಳಲ್ಲ. ಯಾಕಂದ್ರೆ ಹಿಂದೂ ಧರ್ಮದ ಬಹುಸಂಖ್ಯಾತ ಜನ ಶಿವಭಕ್ತರೇ ಆಗಿದ್ದಾರೆ. ಹಾಗಾಗಿ ಶಿವಭಕ್ತರೆಲ್ಲರೂ ಒಂದು ತತ್ವ, ಒಂದು ಸಿದ್ಧಾಂತದ ಅಡಿಯಲ್ಲಿ ಬರೋದ್ರಿಂದ ನಾವು ಆ ಧರ್ಮವನ್ನ, ಆ ಪರಂಪರೆಯನ್ನು ಗೌರವಿಸಬೇಕಾಗುತ್ತೆ ಅನ್ನೋದು. ಆಮೇಲೆ ಇನ್ನೊಂದು ಅಂಶನೂ ನಾನು ಸ್ಪಷ್ಟಪಡಿಸ್ತೇನೆ. ಈಗ 4-5 ದಶಕಗಳಿಂದ ನಾನು ಅದನ್ನೆಲ್ಲ ಪ್ರತಿಪಾದನೆ ಮಾಡಿದ್ದೀನಿ, ಹತ್ತಾರು ಕೃತಿಗಳನ್ನು ಬರೆದಿದ್ದೀನಿ. ಏನು ಅಂತ ಹೇಳಿದರೆ, ಹಿಂದೂ ಅನ್ನೋದು ಒಂದು ಧರ್ಮ ಅಲ್ಲ. ಅದನ್ನ ಸರ್ವೋಚ್ಚ ನ್ಯಾಯಾಲಯಗಳು ಕೂಡ ಎ ವೇ ಆಫ್ ಲೈಫ್ ಅಂತಲೇ ಹೇಳ್ತವೆ, ಒಂದು ಜೀವನ ವಿಧಾನ ಅಂತ ಹೇಳಿದ್ದಾರೆ. ಹಿಂದೂ ಧರ್ಮ ಅನ್ನೋದಿಲ್ಲ. ಹಿಂದೂ ಧರ್ಮ ಅನ್ನೋದ್ರ ವೈದಿಕ ಧರ್ಮ ಇದೆ, ಅದನ್ನ ಸನಾತನ ಧರ್ಮ ಅಂತನೂ ಕರೀತಾರೆ, ನಾವು ಅದನ್ನು ಗೌರವಿಸ್ತೀವಿ. ಆದರೆ ಹಿಂದೂ ಧರ್ಮ ಇಲ್ಲ, ಆದರೆ ಹಿಂದೂ ಸಂಸ್ಕೃತಿ ಇದೆ. ಹಿಂದೂ ಸಂಸ್ಕೃತಿ ಇದೆ. ಆ ಹಿಂದೂ ಸಂಸ್ಕೃತಿ ಯಾವುದರಿಂದ ಆಯಿತು? ಆರ್ಯ ದ್ರಾವಿಡ ಸಂಸ್ಕೃತಿಗಳ ಸಂಗಮವೇ ಹಿಂದೂ ಸಂಸ್ಕೃತಿ. ಬಹಳ ಜನಕ್ಕೆ ಗೊಂದಲ ಇದೆ, ಅವರೆಲ್ಲ ಸ್ಪಷ್ಟಪಡಿಸ್ಕೊಳ್ಬೇಕು, ಅರ್ಥ ಮಾಡಿಕೊಳ್ಬೇಕು ಪರಂಪರೆಯನ್ನ. ಆರ್ಯ ಮತ್ತು ದ್ರಾವಿಡ ಧರ್ಮಗಳ ಸಂಗಮವೇ ಹಿಂದೂ ಸಂಸ್ಕೃತಿಯಾಗಿ ರೂಪುಗೊಂಡಿದೆ. ಹಾಗಾಗಿ ನಾವು ಹಿಂದೂಗಳ ಅಲ್ಲ ಅಂದ ಮಾತ್ರಕ್ಕೆ ಹಿಂದೂ ಧರ್ಮದ ವಿರೋಧಿಗಳಲ್ಲ. ನಮ್ಮ ಜನರೇ ಅಧಿಕ ಸಂಖ್ಯೆಯ ಶಿವಭಕ್ತರು ಅಲ್ಲಿರೋದ್ರಿಂದ ನಾವು ಅದನ್ನು ಗೌರವಿಸ್ತೀವಿ ಅಂತಕ್ಕಂಥದ್ದು. ಈ ಸಂದರ್ಭದಲ್ಲಿ ಈಗ ಜಾತಿ ಗಣತಿಯನ್ನ ರಾಜ್ಯ ಸರ್ಕಾರ ಮತ್ತೊಮ್ಮೆ ಮಾಡುವ ಈ ಸಂದರ್ಭದಲ್ಲಿ ಇದೇ ಥರ ಭಿನ್ನಾಭಿಪ್ರಾಯಗಳು ವ್ಯಕ್ತವಾಗಿದೆ. ವೀರಶೈವ ಲಿಂಗಾಯತ ಅಂತ ಬರೆಸ್ತಕ್ಕಂಥದ್ದು ಅದು ಬಹುಜನರ ಬೇಡಿಕೆ, ಅವ್ರ ಇಷ್ಟ. ಅದು ಪ್ರಜಾಪ್ರಭುತ್ವದ ಕಾಲದಲ್ಲಿ ಬಹುಮತಕ್ಕೆ ಬೆಲೆ ಕೊಡಲೇಬೇಕಾಗುತ್ತೆ. ನೋಡಿ, ರಾಜಪ್ರಭುತ್ವದ ಕಾಲದಲ್ಲಿ ಧರ್ಮವನ್ನ ಸಮುದಾಯಗಳನ್ನ ಒಂದುಗೂಡಿಸುವ ಸಾಧನವನ್ನಾಗಿ ಬಳಸಿಕೊಳ್ಳಾಯಿತು. ಆದರೆ ಪ್ರಜಾಪ್ರಭುತ್ವದ ಕಾಲದಲ್ಲಿ ಧರ್ಮವನ್ನ ಸಮಾಜಗಳನ್ನು ಒಡೆಯುವ ಸಾಧನವನ್ನಾಗಿ ಬಳಸಿಕೊಳ್ತಾ ಇದ್ದಾರೆ. ಅದು ನಿಜವಾಗಲೂ ಶ್ರೇಯಸ್ಕರ ಅಲ್ಲ. ಅದರಿಂದ ಧರ್ಮದ್ವೇಷ, ಜಾತಿದ್ವೇಷ, ಭಾಷಾದ್ವೇಷಗಳು ಇವತ್ತು ಎಲ್ಲೇ ಮೀರಿ ಪ್ರಕಟ ಆಗ್ತಾ ಇರ್ತಕ್ಕಂಥದ್ದು, ವಿಕೃತ ರೂಪ ಪಡೆಯುವಂಥ ಒಂದು ಹೊತ್ತಿನಲ್ಲಿ ನಾವಿದ್ದೇವೆ. ಇದು ಯಾವ ಸಮಾಜಕ್ಕೂ, ನಮ್ಮ ಭಾರತೀಯ ಸಮಾಜಕ್ಕೆ ಇದು ಶ್ರೇಯಸ್ಸನ್ನ ತರ್ತಕ್ಕಂಥ ಸಂಗತಿ ಅಲ್ಲ. ಆದ್ದರಿಂದ ಉದಾರವಾದಂಥ ಮನಸ್ಸನ್ನ ಎಲ್ಲರೂ ಹೊಂದಬೇಕು, ಸಂಕುಚಿತ ಮನಸ್ಸಿನಿಂದ ಹೊರಗೆ ಬರಬೇಕು, ಎಲ್ಲರನ್ನೂ ಒಟ್ಟುಗೂಡಿಸಿಕೊಂಡು ಒಂದಾಗಿ ಹೋಗುವಂಥ ಒಂದು ಮನಸ್ಥಿತಿಯನ್ನ ಇವತ್ತು ಬೆಳೆಸ್ಕೊಳ್ಬೇಕಾಗಿದೆ. ಇದು ಇಷ್ಟು ಪ್ರಮುಖ ಅಂಶಗಳನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತೇನೆ. ನಾವು ಬಸವಾದಿ ಪ್ರಮಥರ ವಿಚಾರಗಳನ್ನು ಬಾಯಲ್ಲಿ ಹೇಳಿದರೆ ಸಾಲದು, ಬರೀ ಪ್ರಚಾರ ಮಾಡಿದರೆ ಸಾಲದು, ಪಾಲನೆ ಮಾಡಬೇಕು. ಅದು ಬಹಳ ಮುಖ್ಯ. ಪಾಲನೆ ಇಲ್ಲದೆ ನಾವು ಬರೀ ಪ್ರಚಾರ ಮಾಡಿದರೆ ಅದರಿಂದ ಏನೂ ಪ್ರಯೋಜನ ಆಗಲ್ಲ. ನಿಜವಾಗಲೂ ಶರಣರ ವಿಚಾರಗಳನ್ನು ಪಾಲನೆ ಮಾಡುವಂಥ ಮನಸ್ಸುಗಳು ಬೆಳಿಬೇಕು. ಅವರ ಸಾಧನೆಯನ್ನು ಹೊಗಳಿದ ಮಾತ್ರಕ್ಕೆ ನಾವು ದೊಡ್ಡವರಾಗೋದಿಲ್ಲ. ನಮ್ಮ ಜೀವನದಲ್ಲೂ ಆ ಸಾಧನೆಯ ಮಾರ್ಗ ಬೇಕಾಗ್ತದೆ. ಈ ದಿಶೆಯಲ್ಲಿ ಸಮಾಜವನ್ನು ಕಟ್ಟಬೇಕೇ ವಿನಃ ಸಮಾಜಗಳನ್ನು ಒಡೆಯುವ ಕೆಲಸ ಆಗಬಾರ್ದು ಅನ್ನುವಂಥದ್ದು ನನ್ನ ಕಳಕಳಿ.
ಸ್ವಾಮೀಜಿ, ಸೆಪ್ಟೆಂಬರ್ 19ನೇ ತಾರೀಕಿಗೆ ಹುಬ್ಬಳ್ಳಿಯಲ್ಲಿ ವೀರ.
ಫಂಡಮೆಂಟಲಿ ಡಿಫರೆನ್ಸ್ ಬೌದ್ಧಿಕವಾಗಿ ಒಂದು ವೀರಶೈವ ಲಿಂಗಾಯತರಲ್ಲಿ, ಲಿಂಗಾಯತರು ನಿಜವಾದ ಲಿಂಗಾಯತರು ಏನು ಬಸವಣ್ಣನ ಫಾಲೋವರ್ ಇದ್ದಾರೆ, ಅವ್ರ ಪ್ರಕಾರ ಮೂರ್ತಿ ಪೂಜೆಯನ್ನು ಮಾಡಬಾರ್ದು, ಎನ್ನ ದೇಹವೇ ದೇಗುಲ ಅನ್ನುವಂಥ ವಿಚಾರಕ್ಕೆ ಇದು ವೀರಶೈವರು ಅದನ್ನ ತದ್ವಿರುದ್ಧ ಆಗಿದೆ. ಅದು ಮೂರ್ತಿ ಪೂಜೆಯನ್ನು ಅವರು ಸ್ಮರಿಸ್ತಾರೆ.
ಇಲ್ಲ, ಅದು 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 ಎಸ್ ಅದು ಒಂದೇ ಅಂಶ ಅಲ್ಲ.
ಅಂತಂದ್ರೆ ಬೇಕಾದ್ರೆ how can you bring both together ಅಂತ ಹೇಳಿ.
ಒಳ್ಳೆ ಪ್ರಶ್ನೆ ಇದು, ಒಂದೇ ಅಂಶ ಅಲ್ಲ. ನೋಡಿ, ವೀರಶೈವ ಮತ್ತು ಲಿಂಗಾಯತಕ್ಕೆ ಮೂಲ ಸಿದ್ಧಾಂತ ಯಾವುದು ಅಂದಾಗ ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲ. ವೀರಶೈವಕ್ಕೂ ಅದೇ ಸಿದ್ಧಾಂತ, ಶರಣ ಸಿದ್ಧಾಂತಕ್ಕೂ ಅದೇ ಸಿದ್ಧಾಂತ. ಸಿದ್ಧಾಂತ ಬೇರೆಯೇ ಇಲ್ಲ. ಸಿದ್ಧಾಂತ ಬೇರೆ ಇಲ್ಲ ಅಂದಾಕ್ಷಣ ಎರಡು ಹೇಗೆ ಬೇರೆಯಾಗುತ್ತೆ? ಇದು ಮೂಲಭೂತ ಪ್ರಶ್ನೆ. ಸಿದ್ಧಾಂತ ಒಂದೇ, ಗುರಿ ಒಂದೇ, ಮಾರ್ಗ ಭಿನ್ನ. ಇವರಿಬ್ಬರು ದಾರಿ ಭಿನ್ನ, ಆದ್ರೆ ಗುರಿ ಮಾತ್ರ ಒಂದೇನೆ. ಸಿದ್ಧಾಂತ ಒಂದೇ ಆಗಿರೋದ್ರಿಂದ ಗುರಿ ಒಂದೇ ಆಗಿದೆ, ಮಾರ್ಗ ಭಿನ್ನವಾಗಿದೆ. ಹಾಗಾಗಿ ಸಣ್ಣ ಪುಟ್ಟ ಈಗ ಮೂರ್ತಿ ಪೂಜೆ ಏನು ನೋಡಿ, ಭಾರತೀಯ ಸಂಸ್ಕೃತಿ, ನೀವು ಮಾನವ ಜನಾಂಗದ ಸಂಸ್ಕೃತಿಯಲ್ಲಿ ಅತ್ಯಂತ ಪ್ರಾಚೀನವಾದ ಸಂಸ್ಕೃತಿ ಈ ಮೂರ್ತಿ ಪೂಜೆ. ಹರಪ್ಪ ಮೊಹಂಜದಾರದಲ್ಲಿ ಲಿಂಗಗಳು ಸಿಕ್ಕಿದೆ, ಶಿವನ ವಿಗ್ರಹ ಸಿಕ್ಕಿದೆ, ಸಾರಿ ಹರನ ವಿಗ್ರಹ ಸಿಕ್ಕಿದೆ ಅನೇಕರು. ಆಮೇಲೆ ನೀವು ಅದೇ ಥರ ಜಗತ್ತಿನ ಇತರೆ ನಾಗರಿಕತೆಗಳಿಗೆ ಹೋಗಿ ಅಲ್ಲೆಲ್ಲ ಮೂರ್ತಿಗಳು ಸಿಕ್ಕಿದೆ. ಮೂರ್ತಿ ಪೂಜೆ ಅದು ಪ್ರಾಚೀನ ಕಾಲದಿಂದಲೂ ಬಂದಿದೆ. ನಾವು ಅದನ್ನು ನಿರಾಕರಣೆ ಮಾಡಲಿಕ್ಕಾಗಲ್ಲ. ಯಾಕಂದರೆ ಸಾಕಾರದಿಂದ ನಿರಾಕಾರಕ್ಕೆ ಹೋಗ್ಬೇಕು ನಾವು. ನಿರಾಕಾರ ಅದು ಅಗಮ್ಯ, ಅಪ್ರಮಾಣ ಅಲ್ವಾ, ಅಗೋಚರ. ನಮಗೆ ನಿರಾಕಾರವನ್ನು ಹೆಂಗೆ ಕಲ್ಪಿಸ್ಕೊಳ್ತೀರಿ? ಹಾಗಾಗಿ ಮೂರ್ತಿಯ ಮೂಲಕ, ಸಾಕಾರದ ಮೂಲಕವೇ ನಿರಾಕಾರಕ್ಕೆ ನಾವು ಹೋಗ್ಬೇಕು.
ಅದನ್ನು ವಿರೋಧಿಸಿದವರೇ ಬಸವಣ್ಣ ಅಲ್ಲ, ಅದಕ್ಕೆ ಹೆಂಗ್ತೀರಿ?
ಬಸವಣ್ಣವರು ವಿರೋಧ ಇದ್ರು ಅಂದ ಮಾತ್ರಕ್ಕೆ ಶರಣರ ವಿಚಾರಧಾರೆಯನ್ನೆಲ್ಲ ಜನ ಒಪ್ಪಲಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ನೋಡಿ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ, ಸ್ಥಾವರ ಬೇಡ ಅಂದ್ರು ಅಲ್ವಾ? ಆದರೆ ಅತಿ ಹೆಚ್ಚು ಗುಡಿಗಳನ್ನು ಕಟ್ಟವರೇ ಲಿಂಗಾಯತರು, ಅತಿ ಹೆಚ್ಚು ದೇವಸ್ಥಾನಗಳಿಗೆ ಹೋಗೋವರೇ ಲಿಂಗವಂತರು. ಜನ ಅದನ್ನು ಒಪ್ಪಿದ್ರ? ಬಿಡ್ಲಿ, ಪರಂಪರೆ ಬಿಡಲಿಲ್ಲ. ಸಹಸ್ರಾರು ವರ್ಷಗಳಿಂದ ಬಂದಿರುವ ಕೆಲವು ನಂಬಿಕೆಗಳನ್ನ, ಆಚರಣೆಗಳನ್ನ ಬಿಡ್ಲಿಕ್ಕೆ ಆಗಲ್ಲ. ಜನರು ಅದನ್ನು ನಂಬಿರ್ತಾರೆ. ಶರಣರು ಇನ್ನೊಂದು ಹೇಳಿದ್ರು, ಕ್ಷುದ್ರ ದೈವಗಳನ್ನ ಪೂಜೆ ಮಾಡಬೇಡಿ ಅಂದ್ರು ಅಲ್ವಾ? ಮಾರಿ ಮಸಣಿ ಪೂಜೆ ಮಾಡಬೇಡಿ ಅಂದ್ರು. ಜನ ಬಿಟ್ಟಿದಾರಾ?
ಈ ಮಾರಮ್ಮ, ದುರ್ಗಮ್ಮ, ದ್ಯಾಮವ್ವ ಅಲ್ಲ ಪೂಜೆ ಮಾಡ್ತಾರಿಲ್ಲೋ? ಹಾಗಾಗಿ ಜನರ ನಂಬಿಕೆಯನ್ನ ನಾವು ಡಿಕ್ಟೇಟ್ ಮಾಡ್ಲಿಕ್ಕೆ ಆಗಲ್ಲ. ಹೀಗೇ ಮಾಡಿ, ಹೀಗೇ ಬದುಕಿ, ಇದನ್ನೇ ಮಾಡಿ ಅಂತ ಡಿಕ್ಟೇಟ್ ಮಾಡ್ಲಿಕ್ಕೆ ಯಾರು? ಜನರು ಆ ಭಾವನೆಗಳನ್ನ ಇಟ್ಕೊಂಡಿದ್ದಾರೆ, ನಂಬಿಕೆಗಳನ್ನ ಇಟ್ಕೊಂಡಿದ್ದಾರೆ. ಅವ್ರಿಗೆ ಅದರಿಂದ ಒಂದು ಸಮಾಧಾನ, ಸಂತೋಷ ಸಿಗ್ತಾ ಇದೆ, ಅವರಿಗೆ ಒಳಿತಾಗ್ತಾ ಇದೆ. ಒಳಿತಾಗ್ತಾ ಇರೋದ್ರಿಂದ ಅವರು ಅದನ್ನ ಆಚರಣೆ ಮಾಡ್ತಾ ಬಂದಿದ್ದಾರೆ.
ಈಗ ಸ್ವಾಮೀಜಿಯವರೀಗ ಅಖಿಲ ಭಾರತ ವೀರಶೈವ ಮಹಾಸಭಾ ಬಗ್ಗೆ ನೀವು ಮಾತಾಡಿದ್ರಿ, ಎಲ್ಲರೂ ಅದರ ಅಡಿಯಾಗಿ ಹೋಗ್ಬೇಕಂತ ಒಂದು ನಿಮ್ಮ ಸಲಹೆ ನಿಲುವಿದೆ.
ಅದರ ಅಡಿಯಲ್ಲಿ ಹೋಗ್ಬೇಕಂತ ಹೇಳಲಿಲ್ಲ ನಾನು. ಹಾಗೆಲ್ಲ ಹೇಳಿದೆ
ಹಾಗಾದ್ರೆ ಈಗ ಒಂದು ವಿಚಾರ, ಇಷ್ಟು ದಿನಗಳ ಕಾಲ ಪ್ರತ್ಯೇಕ ಲಿಂಗಾಯತ ಧರ್ಮದ ವಿಚಾರ ಹಿನ್ನೆಲೆಗೆ ಹೋಗಿತ್ತು, ಈಗ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಪ್ರತ್ಯೇಕ ಲಿಂಗಾಯತ. ಈಗ ಅವರು ಮತ್ತೊಂದು ಘೋಷಣೆ ಮಾಡಿದ್ರು, ವೀರಶೈವ ಲಿಂಗಾಯತ ಪ್ರತ್ಯೇಕ ಧರ್ಮ ಆಗ್ಬೇಕಂತ. ಅದಕ್ಕೆ ನಿಮ್ಮ ನಿಲುವೇನು?
ನಾನು ಇಷ್ಟೊತ್ತು ಹೇಳಿದ್ದು 12ನೇ ಶತಮಾನದ ಸಮಸ್ಯೆ ಇದು. 16, 17ನೇ ಶತಮಾನದಲ್ಲಿ ಮತ್ತೆ ಪುನರಾವರ್ತನೆ ಆಯಿತು. ಈಗ ಕಳೆದ 75 ವರ್ಷಗಳ ಹಿಂದೆ ಮತ್ತೊಮ್ಮೆ ಇದು ಕಾಣಿಸ್ಕೊಳ್ತಾ ಇದೆ. ಇದು ಹೆಚ್ಚು ಕಡಿಮೆ 850 ವರ್ಷಗಳ ಸಮಸ್ಯೆ ಇದು.
ಅಲ್ಲ, ಹೋರಾಟ ಅನ್ನೋದು ನಿರಂತರವಾಗಿ
ಬಗೆಹರಿಸಿ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಈಗ ಹೇಳಿದ್ರೆ ಅದು ಗೊಂದಲಕ್ಕೆ ಅವಕಾಶ ಆಗುತ್ತೆ.
ನನ್ನ
ಸಮುದಾಯದ ಭಾವನೆಗಳನ್ನೇ ನಾನು ಹೇಳ್ಬೇಕೀಗ.
ಹೌದು. ಹಾಗಾದ್ರೆ ಬಸವಣ್ಣ ಯಾಕೆ ಮೌಢ್ಯಗಳನ್ನ ಕಿತ್ತು ಬರ್ಬೇಕಾಗಿತ್ತು 12ನೇ ಶತಮಾನದಾಗ? ಹಿಂದಿನಿಂದ ಬಂದಾರ, ನಾವು ಹಂಗೆ ಬರ್ಬೇಕಂತ ಮಾಡಬಹುದಿತ್ತಲ್ಲ.
ಅವ್ರು ಬಂದಿದ್ದು ತಪ್ಪಲ್ಲ, ಅವ್ರು ಬಂದಿದ್ದು ಅದು ಅವರೆಲ್ಲ ತರಬೇಡಿ, ಅವ್ರನ್ನೆಲ್ಲ ನಮ್ದಷ್ಟೇ ಮಾತಾಡಿ, ನಾವ್ ಇನ್ನೊಬ್ರದ್ದು ಮಾತಾಡೋದು ಬೇಡ,
ಕಬೀರ್ ದಾಸರು ಬಂದಿದ್ದು ತಪ್ಪ, ಯೇಸು ಕ್ರಿಸ್ತರು ಬಂದಿದ್ದು ತಪ್ಪ? ರಾಜಕೀಯವಾಗಿ ಮಾತಾಡೋಣ.
ಅದು ಬೇಡ, ಅದು ಇನ್ನೊಬ್ರದ್ದು ತರೋದು ಬೇಡ.
ಆಯ್ತು, ಈಗ ಪ್ರತ್ಯೇಕ ಲಿಂಗಾಯತ ಧರ್ಮ ಆಗ್ಬೇಕೋ ಬೇಡ?
ನಮ್ಮಲ್ಲೇ ಇದೆ ಉದಾಹರಣೆಗಳು. ಸಮಾಜ ಒಪ್ತಾ ಇಲ್ಲ, ಬಹುಜನರು ಒಪ್ತಾ ಇಲ್ಲ. ಬಹುಜನರ ತೀರ್ಮಾನದಿಂದ ನಾನು ಗೌರವಿಸ್ತೀನಿ. ನನ್ನ ವೈಯಕ್ತಿಕ ಅಭಿಪ್ರಾಯವನ್ನ 4 ದಶಕಗಳ ಹಿಂದೆ ಹೇಳಿದ್ದೀನಿ, ಬರೆದಿದ್ದೀನಿ. ಈಗ ನಾನು ವೈಯಕ್ತಿಕ ಅಭಿಪ್ರಾಯವನ್ನ ಖಂಡಿತ ಹೇಳಲ್ಲ, ಸಮುದಾಯದ ಬಹುಜನರ ಅಭಿಪ್ರಾಯಗಳನ್ನು ನಾನು ಹೇಳ್ತೀನಿ, ಗೌರವಿಸ್ತೀನಿ ಅಷ್ಟೇ.
ಹೌದು, ಮುಖವಾಣಿಯಾಗಿ ನೀವು ಮಾತಾಡ್ತಾ ಇದ್ದೀರಿ.
ಈಗ ಬಹುತೇಕರು ಒಂದಾಗ್ಬೇಕನ್ನೋದಿದೆ, ನಿಮ್ದು ಕೂಡ ಅದೇ ನಿಲುವು.
ಒಬ್ಬರೇ ಒಬ್ಬರೇ ಕೇಳಿ, ಒಬ್ಬರೇ.
ಇಲ್ಲ ಇಲ್ಲ, ಒಬ್ಬೊಬ್ಬರೇ
ಬಹುತೇಕರ ನಿಲುವು ಒಂದಾಗ್ಬೇಕನ್ನೋದಿದೆ, ನಿಮ್ದು ಕೂಡ ಬಹುಜನ.
ಬಹುಜನ ಆ ಬಹುಜನರ ಭಾವನೆಯನ್ನು ಗೌರವಿಸ್ತೀನಿ ನಾನು ಅಷ್ಟೆ.
ಈಗ ಪ್ರತ್ಯೇಕ ಲಿಂಗಾಯತ ಧರ್ಮ ಆಗೋದ್ರಿಂದ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಈ ಹಲವಾರು 101 ಪಂಗಡಗಳಿಗೆ ಅನುಕೂಲ ಆಗತ್ತೋ ಇಲ್ಲೋ ಅಂತೀರಿ ನೀವು?
ಈಗ ಒಬ್ಬೊಬ್ಬರು ಅವರವರ ಅನುಕೂಲದ ರೀತಿಯಲ್ಲಿ ಇದನ್ನ ಪ್ರತಿಪಾದನೆ ಮಾಡ್ತಿದ್ದಾರೆ. ನನ್ನಂಥವರ ಅಭಿಪ್ರಾಯ ಜನಸಾಮಾನ್ಯರ ಹಿನ್ನೆಲೆಯಲ್ಲಿ ನಾನು ಹೇಳೋದಾದರೆ, ಒಟ್ಟಾಗಿ ಇದ್ದು ಒಳ್ಳೇದೇನಾದರೂ ಬಂದರೆ ಎಲ್ಲರೂ ಸ್ವೀಕಾರ ಮಾಡ್ರಿ, ಒಂದು ವೇಳೆ ಕೆಡಕು ಬಂದರೆ ಎಲ್ಲರೂ ಒಂದಾಗಿ ಎದುರಿಸ್ರಿ.
ಒಂದು ವಿಚಾರ, ಈಗ ಉನ್ನತ ಶಿಕ್ಷಣ ವಿಚಾರ ಎಕ್ಸಾಂಪಲ್ ಕೊಡ್ತೀನಿ ನಾನು. ಉನ್ನತ ಶಿಕ್ಷಣ ವಿಚಾರದಲ್ಲಿ ನಮ್ಮ ಭಾಗದ ಈ ಲಿಂಗಾಯತ ಧರ್ಮ ಬೇರೆ ಒಳಪಂಗಡಗಳು ಎಲ್ಲ ಸುತ್ತ ಎಲ್ಲ ಇದ್ದಾವ.
ಅಷ್ಟು ಅವಕಾಶಗಳು ಸಿಗ್ತಾ ಇಲ್ಲ. ಪ್ರತ್ಯೇಕ ಲಿಂಗಾಯತ ಧರ್ಮ ಆದ್ರೆ ಒಂದು ಈಗ ಮೆಡಿಕಲ್ ಕಾಲೇಜ್ ಇತ್ತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಇದೊಂದು ಮೆಡಿಕಲ್ ಕಾಲೇಜ್ ವಿಜಯಪುರದಲ್ಲಿ ಒಂದು XYZ, ಅದರಲ್ಲಿ 50% ಭಾಗ ಈ ಭಾಗದ ಜನರಿಗೆ ಸಿಗತ್ತೆ. ಈಗ ನಾವಿಲ್ಲಿ ಮೆಡಿಕಲ್ ಕಾಲೇಜ್ ಬೇಕಂತ ಬೊಬ್ಬೆ ಹಾಕ್ತಿವಿ, ಆದ್ರೆ ಮೆಡಿಕಲ್ ಕಾಲೇಜ್ ಸೀಟ್ ನಮ್ಮಲ್ಲಿ ಸಿಗ್ತಾವ? ಉತ್ತರ ಪ್ರದೇಶ, ಬಿಹಾರ, ರಾಜಸ್ಥಾನ ಯಾವ ಬಂದು ಕಳ್ತಾರೆ. ನೆಲ ನಮ್ಮದು, ನೀರು ನಮ್ದು, ಕರೆಂಟ್ ನಮ್ದು, ದುಡ್ಡು ನಮ್ದು.
ಎರಡೂ ಕೂಡಿಯೇ ನೀವು ಪಡ್ಕೊಳ್ಳಿ ಅಂತ.
ಅದೇ ಸರ್, ಅದೇ ಸ್ವಾಮೀಜಿ ಅವರೇ,
ವೀರಶೈವ ಲಿಂಗಾಯತ ಕೂಡಿಕೊಂಡೇ ನೀವು ಆ ಸೌಲಭ್ಯವನ್ನು ಪಡ್ಕೊಳ್ಳಿ. ನೀವು ಮೈನಾರಿಟಿ ಸ್ಟೇಟಸ್ ಬೇಕಾ, ಕೂಡಿಯೇ ಪಡ್ಕೊಳ್ಳಿ, ಕೂಡಿ ಕೂಡಿ ಮಾಡಿ ಅಂತ ಕೂಡಿ ಮಾಡಬೇಕು.
ಅದನ್ನ ಯಾಕೆ ನೀವೆಲ್ಲ ಕೂಡಿ ಅದನ್ನ ನೀವು ಮಾಡ್ಬೇಕು ಸ್ವಾಮೀಜಿ ಅವರೇ, ನೀವು ಮುಂಚೂಣಿ ಮಾಡ್ಬೇಕದನ್ನ.
ಎರಡು ಇಬ್ಬರು ಕೂಡಿಯೇ ಮಾಡಿ, ಒಳ್ಳೇದೇನು ಬಂದರೂ ಕೂಡಿಯೇ ಬರಲಿ.
ಬರೀ ಭಿನ್ನಾಭಿಪ್ರಾಯಗಳನ್ನ ಹಂಚ್ಕೋದ್ರಿಂದ ಹಿಂದುಳಿದಿದ್ದೀವಿ ಹೊರತು ಒಗ್ಗಟ್ಟಿಂದ ಹೋಗಿ ಇದನ್ನ ಸಾಧಿಸ್ಬೇಕನ್ನೋ ಮಾತು ಯಾರಿಗಿಲ್ಲ. ವೀರಶೈವ ಲಿಂಗಾಯತ ಮಹಾಸಭಾದವ್ರು ಮುಂದೆ ಬರ್ತಾ ಇಲ್ಲ, ಇವ್ರು ಮುಂದೆ ಬರ್ತಾ ಇಲ್ಲ.
ನಡೆದಿದೆ. ಈಗ ಅದನ್ನೇ ವೀರಶೈವ ಮಹಾಸಭಾಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ನಾ ದೊಡ್ಡವ್ರು ಅಲ್ಲಲ್ಲ, ನನ್ನ ಪ್ರಶ್ನೆ ಇದೆ, ನಾ ದೊಡ್ಡವ್ರು ನಾ ದೊಡ್ಡವ್ರು ಅಂತಾನೆ ಹೋಗ್ತಾ ಇದೆ ಬಿಟ್ರೆ ಯಾರು ಹೋಗ್ತಾ ಇಲ್ಲ.
ಅದಕ್ಕೆ ವೀರಶೈವ ಮಹಾಸಭೆ ನಿರ್ಣಾಯಕ ಒಂದು ಜವಾಬ್ದಾರಿಯನ್ನು ತೆಗೆದುಕೊಳ್ಳಿ ಅಂತ ನಾವು ವಿನಂತಿ ಮಾಡ್ಕೊಳ್ತಿದ್ದೀವಿ.
ಸ್ವಾಮೀಜಿ, ಈಗ 19ನೇ ತಾರೀಕಿಗೆ ಹುಬ್ಬಳ್ಳಿಯಲ್ಲಿ ವೀರಶೈವ ಮಹಾಸಭಾ ಮತ್ತು ಲಿಂಗಾಯತ ಏಕತಾ ಸಮಾವೇಶ ಮಾಡ್ತಾ ಇದ್ದಾರೆ. ಅದಕ್ಕೆ ಪಂಚಪೀಠಾಧಿಪತಿಗಳು ಬೆಂಬಲ ವ್ಯಕ್ತಪಡಿಸಿದ್ದಾರೆ. ನೀವು ಕೂಡ ಭಾಗವಹಿಸ್ತೀರಾ ಹೆಂಗೆ?
ನನಗೆ ಅವಕಾಶ ಇದೆಯೋ ಇಲ್ಲವೋ ಗೊತ್ತಿಲ್ಲ, ನನಗೆ ಜವಾಬ್ದಾರಿಗಳಿದೆ. ಅದಕ್ಕಾಗಿಯೇ ನನ್ನ ಇಲ್ಲಿಗೆ ಬಂದಿದ್ದೆ. ಹಂಡೆ ವಜೀರ ಸಮುದಾಯದ ಅವರು ನಮ್ಮ ಪೀಠದ ಶಿಷ್ಯರು, ಸಂಗಮೇಶ್ವರ ಶಿಕ್ಷಣ ಸಂಸ್ಥೆಯ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಹೇಗಿದ್ರೂ ಬಂದಿದ್ದೀನಿ, ಚರ್ಚೆ ಆಗ್ತಾ ಇದೆ. ಒಂದು ಸಾರ್ವಜನಿಕವಾಗಿ ನಾನು ಮನವಿ ಮಾಡಿದರೆ ಸಾಕು ಅಂತ. ನಾನು ಎಲ್ಲ ಕಡೆ ಪಾಲ್ಗೊಳ್ಳಲಿಕ್ಕೆ ನನಗೆ ಸಮಯದ ಅಭಾವ ಇದೆ, ನನಗೆ ಜವಾಬ್ದಾರಿಗಳಿದೆ, ವಯಸ್ಸು ಆಗಿದೆ, ಹೋರಾಟದ ವಯಸ್ಸು ಅಲ್ಲ. 35 ವರ್ಷ ಬೀದಿಯಲ್ಲೇ ಕಳೆದಿದ್ದೀನಿ, ಹೋರಾಟ ಮಾಡಿ ಮಾಡಿ ಹಣ್ಣಾಗಿದ್ದೀನಿ. ಹಾಗಾಗಿ ನಾನು ಎಲ್ಲ ಹೋರಾಟಗಳಲ್ಲೂ ಈಗ ಮತ್ತೆ ಪ್ರವೇಶ ಮಾಡಲಿಕ್ಕಾಗಲ್ಲ. ನಾನು ನನ್ನ ಮಠಕ್ಕೆ ನ್ಯಾಯ ಒದಗಿಸ್ಬೇಕು, ನಮ್ಮ ಶಾಖೆಗಳಿಗೆ, ಸಂಸ್ಥಾನದ ಶಿಕ್ಷಣ ಸಂಸ್ಥೆಗಳಿಗೆ ನಾನು ದುಡಿಬೇಕಾಗಿದೆ, ಸೇವೆ ಮಾಡಬೇಕಾಗಿದೆ. ಹಾಗಾಗಿ ನಾನು ಕಡಿಮೆ ಪ್ರವಾಸ, ಅತ್ಯಂತ ಕೋವಿಡ್ ನಂತರ 2 ಸಾರಿ ಕೋವಿಡ್ ಬಂದೋಯ್ತು. ದೇವರ ಕೃಪೆ, ಇನ್ನೊಂದಿಷ್ಟು ಭೂಮಿ ಅಲ್ಲಿ ಇರಬೇಕು ಅನ್ನೋದು ದೇವರ ಇಚ್ಛೆ, ಒಂದಿಷ್ಟು ದಿನ ಇದ್ದೀನಿ ಅಷ್ಟೇ. ಹಾಗಾಗಿ ನನಗೆ ಹೆಚ್ಚು ಶಕ್ತಿ ಇಲ್ಲ ಎಲ್ಲ ಕಡೆ ಹೋಗಲಿಕ್ಕೆ. ಆದರೆ ನನ್ನ ಭಾವನೆಗಳನ್ನು ನಾನು ವಿನಿಮಯ ಮಾಡ್ಕೊಳ್ತಾ ಇದ್ದೀನಿ.
ತಾವು ಸ್ಪಷ್ಟ ಮಾಡಿ ಅಂತ ಹೇಳಿ, ಇದು ಸೆನ್ಸಸ್ ಕಾಸ್ಟ್ ಸೆನ್ಸಸ್ ನಲ್ಲಿ ವೀರಶೈವ ಲಿಂಗಾಯತ ಬರೀರಿ, ಹಿಂದೂ ಅಂತ ಬರಿಬೇಡ್ರಿ ಅನ್ನುವಂತ ತಾವು ಹೇಳಿಕೆ.
ಅಲ್ಲ, ಬೆಂಬಲ ವ್ಯಕ್ತಪಡಿಸ್ತಾರೆ ಸಮಾವೇಶಕ್ಕೆ.
ಹಿಂದೂ ಬರಿಬೇಕು ಬರಿಬಾರ್ದು ಸ್ಪಷ್ಟ ಹೇಳ್ರಿ,
ವೀರಶೈವ ಮಹಾಸಭೆ ನಿರ್ಣಯ ತಗೊಂಡಿದೆ, ಈಗಾಗಲೇ ತಗೊಂಡಿದೆ.
ಅದನ್ನೇ ಫೈನಲ್.
ಆ ವೀರಶೈವ ಮಹಾಸಭೆಯ ನಿರ್ಣಯವನ್ನ ನಾನು ಗೌರವಿಸ್ತೇನೆ. ಆದರೆ ಹಿಂದೂ ಅಲ್ಲ ಅಂದರೆ ಹಿಂದೂ ಧರ್ಮದ ವಿರೋಧಿಗಳಲ್ಲ ಅನ್ನೋದನ್ನ ನಾನು ಸ್ಪಷ್ಟ ಟೆಕ್ನಿಕಲ್ ಹೌದು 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 ಹೌದು.
ಅಲ್ಲ, ಟೆಕ್ನಿಕಲಿ ನೀವು ಬರೀಬೇಕಾದ್ರೆ ಹಿಂದೂ ಬರಿಬಾರ್ದು ಅಂತ ತಾವು ಹೇಳೋದು.
ವೀರಶೈವ ಮಹಾಸಭೆಯನ್ನು ಖಂಡಿತ ಬರೀರಿ, ಆದ್ರೆ ಬಸವಣ್ಣವರ ಆಶಯ ಆಗಿತ್ತ ಅಂತ ಕೇಳಬೇಡಿ.
ಉಪಜಾತಿ ಬರಿಬಹುದು, ಉಪಜಾತಿ ಬರಿಬಹುದು. ಓಕೆ, ಹಾ ಹಾ, ಇಲ್ಲ ಇಲ್ಲ,
ಯಾಕಂತಂತಂದ್ರೆ ಯಾರೂ ಬಸವಣ್ಣನ ತತ್ವದಂತೆ ನಡೀತಾ ಇಲ್ಲ, ನಡೀಲಿಕ್ಕಾಗಲ್ಲ. ಇದು ಕೇವಲ ನಮ್ಮ ನಮ್ಮ ಸ್ವಾರ್ಥಕ್ಕೆ ನಾವು ಬಡದಾಡ್ತಾ ಇದ್ದೀವಿ. ಬಸವ ತತ್ವ ಪಾಲನೆ ಮಾಡೋರು ಯಾರೂ ಇಲ್ಲ. ಸ್ವಾಮೀಜಿಗಳಿಂದ ಹಿಡಿದು ರಾಜಕೀಯ ನಾಯಕರಿಂದ ಹಿಡಿದು ಎಲ್ಲ ವಿದ್ವಾಂಸರು ಹೋರಾಟಗಾರರಿಂದ ಹಿಡಿದು ತತ್ವ ಪಾಲನೆ ಮಾಡೋರು ಯಾರೂ ಇಲ್ಲ. ಅದನ್ನೇ ಹೇಳಿದ್ರೆ ಕೇವಲ ಬಸವ ತತ್ವದ ಪ್ರಚಾರಕ್ರಿಯೆ ನೋಡ್ತೀವಿ ವಿನಃ ಪಾಲಕರು ಯಾರೂ ನನ್ನ ಕಣ್ಣಿಗೆ ಕಾಣ್ತಾ ಇಲ್ಲ.
ಯಾವುದೇ ಸ್ವಾಮಿಗಳು ಮಾಡ್ತಾ ಇಲ್ಲ ಸ್ವಾಮೀಜರೇ.
ನನ್ನನ್ನೂ ಸೇರಿಸಿಕೊಂಡು ನಾವ್ಯಾರೂ ಬಸವ ತತ್ವ ಪಾಲನೆ ಮಾಡ್ತಾ ಇಲ್ಲ. ಹಾಗಾಗಿ ಅದು ನಮ್ಮ ಮಿತಿ, ಈ ಧರ್ಮದ ಮಿತಿ, ಸಮುದಾಯದ ಮಿತಿ. ಅದಕ್ಕೆ ಸಮುದಾಯಗಳು ವಿಕಸನಗೊಳ್ಳಬೇಕು, ಉದಾರ ಮತವನ್ನು ಅನುಸರಿಸಬೇಕು, ವೈಶಾಲ್ಯತೆಯನ್ನು ಬೆಳೆಸ್ಕೊಳ್ಬೇಕು. ಅಲ್ಲಿವರೆಗೂ ನಾವು ಹೀಗೆ ಇರ್ತೀವಿ, ಸಂಕುಚಿತ ಆವರಣದ ಒಳಗಡೆಯೇ ನಾವು ಬಡದಾಡ್ಕೊಂಡಿರ್ತೀವಿ. ಆ ಥರ
ಇದು ಬಿಟ್ಟು ಬೇರೆ ಒಂದು ಪ್ರಶ್ನೆ ಕೇಳ್ಬೋದಾ? ಬಿಟ್ಟು ಈಗ ಒಂದು ಕೇಳಿ
ಸ್ವಾಮೀಜರ, ಈಗ ಬಸವ ತತ್ವವನ್ನು ಯಾರು
ನಾನು ನೋಡ್ರಿ, ನಾನು ಹೇಳ್ತಿರೋದೇನಂದ್ರೆ ಬಸವಣ್ಣನವರ ತತ್ವ ಲಿಂಗಧಾರಣೆ ಮಾಡಿ ಲಿಂಗ ಪೂಜೆ ಮಾಡಿಬಿಟ್ರೆ ಅಷ್ಟೇ ಸಾಕಾಗುತ್ತಾ ಬಸವ ತತ್ವ? ಬಸವಣ್ಣನವರಿಗೆ ಸಾಮಾಜಿಕ ಆದರ್ಶಗಳಿದೆ, ಅವರ ಆದರ್ಶಗಳನ್ನು ಕೊಟ್ಟಿದ್ದಾರೆ. ಧಾರ್ಮಿಕ ಆದರ್ಶಗಳು, ಆಧ್ಯಾತ್ಮಿಕ ಆದರ್ಶಗಳು, ಆರ್ಥಿಕ ಆದರ್ಶಗಳು, ಒಂದು ದೊಡ್ಡ ಮಾದರಿಯ ಬದುಕನ್ನು ಅವ್ರು ಕೊಟ್ಟಿದ್ದಾರೆ. ನಾವು ಅದನ್ನು ಪಾಲನೆ ಮಾಡೋಕ್ಕಾಗುತ್ತಾ? ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ಬಸವ ತತ್ವವನ್ನು ಪಾಲನೆ ಮಾಡಲಿಕ್ಕೆ ಅತ್ಯಂತ ಕಠಿಣ. ಹಾಗಾಗಿ ಹಾಗೇನಾದ್ರೂ ಆತ ಮಾಡಿದ್ರೆ ಆತ ಒಬ್ಬ ಮಹಾಪುರುಷನಾಗ್ತಾರೆ. ಇಲ್ಲ, ನಾನು ಅದನ್ನು ನೋಡ್ತಾ ಇಲ್ಲ. ಬಸವ ಧರ್ಮ ಕೇವಲ ಪ್ರಚಾರಕ್ಕಾಗಿ ಮಾತ್ರ ಬಳಕೆಯಾಗ್ತಾ ಇದೆಯೇ ವಿನಃ ಪಾಲನೆಗಾಗಿ ಬಳಕೆಯಾಗ್ತಾ ಇಲ್ಲ. ಅದು ನನ್ನ ನೋವು, ಅದು ನಾನು ನೋವಿನಿಂದ ಈ ಮಾತನ್ನು ಹೇಳ್ತಿದ್ದೀನಿ.
ಆಮೇಲೆ ರಾಜಕೀಯಕ್ಕೂ ಬಳಕೆ ಆಗ್ತಾ ಇದೆ.
ಆಗಿದೆಯಲ್ಲ, ಮತ್ತೆ ಇದು ರಾಜಕೀಯ ಬೇಡಿಕೆ ಅಲ್ವಾ ಇದು?
ಇದು ಬಿಟ್ಟು ಒಂದು ತಮ್ಮ ಅಪ್ಪಣೆ ಇದ್ರೆ ಒಂದು ಬೇರೆ ಪ್ರಶ್ನೆ ಕೇಳ್ತಿದ್ದೆ, it's not related to this. ಹೀಗೆ ಕರೆಯಕ್ಕೆ ಏನು ತಪ್ಪಿಲ್ಲ ಅಂತೇಳಿ, ಆದ್ರೆ ಅದರ ವಿರೋಧಿಗಳು ಹೇಳ್ತಾರೋ ಹಿಂದೂ ಧರ್ಮದ ಬಗ್ಗೆ ಗೊತ್ತೇ ಇಲ್ಲದವರು ಅಂತ ಕರೆದ್ರೆ ಅದು ಹಿಂದೂ ಧರ್ಮಕ್ಕೆ ಅನ್ಯಾಯ ಆಗುತ್ತೆ ಅನ್ನೋ ಅಂತ ಹೇಳ್ತಾರೆ. ತಮ್ಮ ಅಭಿಪ್ರಾಯ ತಾವು ಹೇಳಿದ್ರೆ ಹೇಳ್ಬೋದು, ಇಲ್ಲ ಬಿಟ್ಟರೆ ಬಿಡ್ಬೋದು.
ಇಲ್ಲ, ನನಗೆ ಹೇಳಲಿಕ್ಕೇನು ಮುಜುಗರ ಇಲ್ಲ. ನೋಡಿ, ಮೈಸೂರಿನ ಚಾಮುಂಡಿ ಉತ್ಸವ ಅಥವಾ ದಸರಾ ಉತ್ಸವ ಅನ್ನೋದು ಅದು ನಾಡ ಉತ್ಸವವಾಗಿ ಪರಿವರ್ತನೆಯಾಗಿದೆ. ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಅದು ನಾಡ ಉತ್ಸವ, ಇಡೀ ಕರ್ನಾಟಕದ ಉತ್ಸವದ ವ್ಯಾಪ್ತಿಯನ್ನು ಪಡ್ಕೊಂಡಿದೆ ಅದು. ಹಾಗಾಗಿ ಸಾಧಕರು ಬಹಳ, ನಾನು ಈ ಮಾತನ್ನು ಹೇಳ್ತೀನಿ, ಸಾಧಕರು ಯಾರೇ ಆಗಿರಬಹುದು, ಕನ್ನಡ ನಾಡಿಗೆ ನುಡಿಗೆ ಒಂದು ಗೌರವ ತಂದು ಕೊಟ್ಟಿರುವಂಥ ಸಾಧಕರು ಯಾರೇ ಆಗಿರ್ಬೋದು, ಅವರು ಸ್ವತಃ ಒಪ್ಪಿಕೊಂಡು ಗೌರವದಿಂದ ಬಂದು ಅದರಲ್ಲಿ ಪಾಲ್ಗೊಳ್ಳೋದಾದರೆ ಖಂಡಿತ ಅದು ಸ್ವೀಕಾರಾರ್ಹ, ಅದನ್ನು ನಾವು ವಿರೋಧಿಸಬಾರ್ದು. ಸಾಧಕರು ಯಾಕೆ ಹಿಂದೆ ನಮ್ಮ ಕನ್ನಡದ ಪ್ರಸಿದ್ಧ ಕವಿ Nisar Ahmed ರವರು ಉದ್ಘಾಟನೆ ಮಾಡಲಿಲ್ವ?
Yes sir.
ಅವಾಗ ಆ ಆರೋಪ ಬಂತ, ಆ ಥರದ ಅಪಶಕುನ ಬಂತ, ಮಾತುಗಳು ಅಪಸ್ವರಗಳು ಬರಲಿಲ್ಲ ನೋಡಿ. ಸಾಧಕರು ನೋಡಿ, ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ, ಹಿಂದೂಗಳಾಗಲಿ ಮುಸ್ಲಿಮರಾಗಲಿ, ಯಾರೇ ಇರಲಿ, ಜೈನರಾಗಲಿ ಬೌದ್ಧರಾಗಲಿ, ಯಾರೇ ಇರಬಹುದು, ಸಾಧಕರಾದವರು ಅವರು ಗೌರವದಿಂದ ಅದನ್ನು ಒಪ್ಪಿಕೊಂಡು ಬಂದು ಆ ಕಾರ್ಯ ಮಾಡೋದಾದರೆ, ಪಾಲ್ಗೊಳ್ಳೋದಾದರೆ ತಪ್ಪಿಲ್ಲ ಅನ್ನೋದು ನನ್ನ ನಿಲುವು.
ಸ್ವಾಮೀಜಿ, ಇನ್ನೊಂದು
ಒಂದು ಪ್ರಬಲ ಅಸ್ತ್ರ ಮಾಡಿಕೊಂಡು ಜನಗಳನ್ನು ಪಾಲ್ಗೊಳ್ಳುವ ಹಾಗೆ ಮಾಡ್ತಾ ಇದ್ದಾರೆ. ಹಿಂದೂ ಕೋಮುವಾದವು ತಪ್ಪು, ಮುಸ್ಲಿಂ ಕೋಮುವಾದವು ತಪ್ಪು, ಅಥವಾ ಇನ್ಯಾವುದೇ ಧರ್ಮದ ಕೋಮುವಾದವು ತಪ್ಪು. ಅದು ದೇಶಕ್ಕೆ ಒಳಿತನ್ನು ತರೋದಿಲ್ಲ. ಹಾಗೆ ಮಾಡಬಾರ್ದು. ಜನರನ್ನು ಆ ರೀತಿ ಧರ್ಮದ ಹೆಸರಿನಲ್ಲಿ ಒಡೆದು ಬಿಟ್ಟು ದ್ವೇಷಾಸೂಯೆಗಳನ್ನು ಬಿತ್ತುವಂಥದ್ದು ನಿಜವಾಗಲೂ ನಮ್ಮ ದೇಶಕ್ಕೆ ಆಪತ್ತು ತರುವ ವಿಷಯ. ಅದು ಮಾಡಬಾರ್ದು. ಅದು
ಸ್ವಾಮೀಜಿ, ಈಗ ಧರ್ಮಸ್ಥಳ ವಿಚಾರದಲ್ಲಿ
ಕೊಡಲ್ಲ, ಈಗ ಕೊಡಲ್ಲ. ಆ ಸೂಕ್ತ ಆ ಕಾಲ ಬಂದಾಗ ನಾನು ಮಾತಾಡ್ತೇನೆ.
ಧರ್ಮಸ್ಥಳ ಬಗ್ಗೆ ತಾವು ಮಾತಾಡ್ತೀವಿ.
ನಾನು ಮಾತಾಡಲ್ಲ, ಪ್ಲೀಸ್. ನಾನು ಮಾತಾಡಲ್ಲ, ಈಗ ಇದು ಸೂಕ್ತ ಸಮಯ ಅಲ್ಲ.
Okay, thank you sir.